ಒಂದು ನಡಿಗೆ ಅನ್ನೋದು ಬರೀ ನಡಿಗೆ ಆಗಿರದೆ ಇತಿಹಾಸದ ಪುಟಗಳನ್ನೇ ತಿರುವಿ ಹಾಕಿದ ಹಾಗಿದ್ರೆ ಹೇಗಿರುತ್ತೆ ಅಲ್ವಾ? ಬನ್ನಿ, ಇವತ್ತು ನಾವು ಮಾತಾಡೋದು ಅಂಥದ್ದೇ ಒಂದು ಪಯಣದ ಬಗ್ಗೆ. ಇದರ ಹೆಸರು ಟೂರ್ ವಾಲ್ಸ್ ಡಿ ಲಾ ಮರೀನಾ. ಇದೊಂದು ಹೊಸ, ಬಹಳ ದೂರದ ಟ್ರೇಲ್. ಲೇಖಕ ಜೋನ್ ಎಲಿಯಾಸ್ ಆಂಡ್ರೆಸ್ ಅವರ ಕನಸಿನ ಕೂಸಿದು. ಇದು ಬರೀ ಒಂದು ದಾರಿಯಲ್ಲ, ಇದೊಂದು ಜೀವಂತ ಇತಿಹಾಸ ಅಂತನೇ ಹೇಳ್ಬೋದು. ಸರಿ, ಈ ಪ್ರಾಜೆಕ್ಟ್ನ ತಿರುಳೇನು ಅಂತ ನೋಡೋಣ. ನೋಡಿ, ಒಂದೇ ಒಂದು ವಾಕ್ಯದಲ್ಲಿ ಇಡೀ ಯೋಜನೆಯ ಸಾರಾಂಶ ಇದೆ. ಸಾಮಾನ್ಯವಾಗಿ ಪರ್ವತಗಳು ಅಂದ್ರೆ ನಮ್ಮ ತಲೆಗೆ ಬರೋದು ಜನರನ್ನ, ಊರುಗಳನ್ನ ಬೇರ್ಪಡಿಸೋ ಒಂದು ತಡೆಗೋಡೆ ಅಂತ. ಆದ್ರೆ ಇಲ್ಲಿ ಹಾಗಲ್ಲ. ಇಲ್ಲಿ ಪರ್ವತಗಳನ್ನ ಸಮುದಾಯಗಳನ್ನ ಬೆಸೆಯೋ ಸೇತುವೆಗಳಾಗಿ ನೋಡಲಾಗಿದೆ. ಅದಕ್ಕೆ ನೋಡಿ, ಈ ದಾರಿ ಶಿಖರ ಇರೋದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ, ಬದಲಿಗೆ ಕಣಿವೆಗಳನ್ನ ಸಂಪರ್ಕಿಸೋ ಐತಿಹಾಸಿಕ ದಾರಿಗಳಿಗೆ ಕೊಡುತ್ತೆ. ಅಂದ್ರೆ ಈ ಪಯಣದ ಮುಖ್ಯ ಉದ್ದೇಶ ಜನರನ್ನ ಬೆಸೆಯೋದು, ಒಂದುಗೂಡಿಸೋದು. ಯೋಚನೆ ಮಾಡಿ, ಬರೋಬ್ಬರಿ 8 ವರ್ಷಗಳ ಶ್ರಮದ ಫಲ ಇದು. ಲೇಖಕ ಜೋನ್ ಎಲಿಯಾಸ್ ಆಂಡ್ರೇಸ್ ಇದನ್ನ ಕೇವಲ ಒಂದು ಫಿಸಿಕಲ್ ಚಾಲೆಂಜಾಗಿ ಮಾಡಿಲ್ಲ, ಖಂಡಿತವಾಗ್ಲೂ ಇಲ್ಲ. ಇದೊಂದು ಸಾಂಸ್ಕೃತಿಕ ಅನುಭವ. ಇಲ್ಲಿರೋ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಮರಕ್ಕೂ ಹೇಳೋಕೆ ಒಂದೊಂದು ಕಥೆ ಇದೆ. ಈ ದಾರಿಯಲ್ಲಿ ನಡೆಯೋದಂದ್ರೆ ಆ ಕಥೆಗಳನ್ನ ಕೇಳ್ತಾ ಸಾಗಿದ ಹಾಗೆ. ನಾವಿಡೋ ಪ್ರತಿ ಹೆಜ್ಜೆಯೂ ನಮ್ಮನ್ನ ಆ ಜಾಗದ ಆತ್ಮದ ಜೊತೆ ಬೆಸೆಯುತ್ತೆ. ಹಾಗಾದ್ರೆ ಈ ಪಯಣದ ಸ್ಕೇಲ್ ಎಂಥದ್ದು? ಎಷ್ಟು ದೊಡ್ಡದು ಇದು? ಮೊದಲಿಗೆ ಇದರ ಒಟ್ಟು ಉದ್ದ ಬಂದು 128 ಕಿಲೋಮೀಟರ್. ಅಬಾ, ಒಂದು ಅಂದಾಜ್ ಕೊಡಬೇಕು ಅಂದ್ರೆ ಬೆಂಗಳೂರಿಂದ ಮೈಸೂರಿಗೆ, ಆದ್ರೆ ರಸ್ತೆಯಲ್ಲ, ಪರ್ವತಗಳ ಮಧ್ಯೆ ನಡೆದುಕೊಂಡೋದಾಗೆ. ಇಷ್ಟೊಂದು ಉದ್ದದ ದಾರಿಯನ್ನ ಒಟ್ಟಿಗೆ ನಡೆಯೋಕ್ಕಾಗಲ್ಲಲ್ವಾ? ಅದಕ್ಕೆ ಇದನ್ನ 6 ಬೇರೆ ಬೇರೆ ಸ್ಟೇಜ್ಗಳಾಗಿ ವಿಂಗಡಿಸಿದ್ದಾರೆ. ಪ್ರತಿಯೊಂದು ಸ್ಟೇಜ್ನಲ್ಲೂ ತನ್ನದೇ ಆದ ವಿಶೇಷತೆ ಇದೆ, ಬೇರೆ ಥರದ ಭೂಪ್ರದೇಶ, ಬೇರೆ ಸಂಸ್ಕೃತಿ ಮತ್ತು ಮುಖ್ಯವಾಗಿ ಹೇಳೋಕೆ ತನ್ನದೇ ಆದ ಕಥೆಗಳಿದೆ.
ಇನ್ನೊಂದು ನಂಬರ್ ಇದೆ, ಇದನ್ನ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಈ ಪಯಣದಲ್ಲಿ ನಾವು ಒಟ್ಟು 5670 ಮೀಟರ್ಗಿಂತ ಹೆಚ್ಚು ಎತ್ತರವನ್ನ ಏರಬೇಕು. ಅಂದ್ರೆ ಮೌಂಟ್ ಎವರೆಸ್ಟ್ನ ಅರ್ಧಕ್ಕಿಂತ ಹೆಚ್ಚು ಎತ್ತರವನ್ನ ಏರಿದ ಹಾಗೆ. ಇದು ಸುಮ್ಮನೆ ಮಾತಲ್ಲ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇದೊಂದು ದೊಡ್ಡ ಚಾಲೆಂಜ್ ಅನ್ನೋದರಲ್ಲಿ ಯಾವ ಅನುಮಾನನೂ ಇಲ್ಲ.
ಈ ರೂಟ್ನ ಡಿಸೈನ್ ಮಾಡಿರೋ ರೀತಿ ಇದೆಯಲ್ಲ, ನಿಜಕ್ಕೂ ಅದ್ಭುತ. ಪ್ರತಿಯೊಂದು ನಿರ್ಧಾರದ ಹಿಂದೆ ಒಂದು ಆಳವಾದ ಯೋಚನೆ ಇದೆ. ಉದಾಹರಣೆಗೆ, ಈ ದಾರಿ ಹಳ್ಳಿಗಳ ಮಧ್ಯಭಾಗ, ಅಂದ್ರೆ ಅವುಗಳ ಸೆಂಟ್ರಲ್ ಪ್ಲಾಜಾಗಳ ಮೂಲಕನೇ ಹೋಗುತ್ತೆ. ಯಾಕೊತ್ತಾ? ಬರೀ ದಾರಿ ಸವಸೋದ ಉದ್ದೇಶ ಅಲ್ಲ, ಅಲ್ಲಿರೋ ಜನರ ಜೀವನದ ಜೊತೆ ಒಂದಾಗೋದು, ಅವರ ಸಂಸ್ಕೃತಿಯನ್ನ ಹತ್ತಿರದಿಂದ ನೋಡೋದು. ಅಷ್ಟೇ ಅಲ್ಲ, ಇದರಿಂದ ಬರೋ ಪ್ರವಾಸೋದ್ಯಮದ ಲಾಭ ನೇರವಾಗಿ ಆ ಸಮುದಾಯಕ್ಕೆ ಸಿಗ್ಬೇಕು ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ ಇದು.
ಸರಿ, ಇಲ್ಲಿಯವರೆಗೆ ನಾವು ಈ ಪಯಣದ ಉದ್ದ, ಎತ್ತರ, ಅಂದ್ರೆ ಅದರ ಫಿಸಿಕಲ್ ಡೈಮೆನ್ಷನ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ಬನ್ನಿ ಅದರ ಆತ್ಮದೊಳಗೆ ಇಳಿಯೋಣ, ಅಂದ್ರೆ ಅದರ ಕಥೆಗಳನ್ನ ಕೇಳೋಣ. ಇದು ನಕ್ಷೆಯಲ್ಲಿರೋ ಬರೀ ಒಂದು ಗೆರೆಯಲ್ಲ, ಪ್ರತಿಯೊಂದು ಹಂತದಲ್ಲೂ ಜೀವಂತವಾಗಿರೋ ಸ್ಥಳೀಯ ಇತಿಹಾಸ ಮತ್ತು ಜಾನಪದ ಕಥೆಗಳ ಸಂಗಮ.
ನಡಿಗೆ ಶುರು ಮಾಡಿದ ತಕ್ಷಣ ಅನ್ನೇ ಮೊದಲನೇ ಹಂತದಲ್ಲೇ ನಮಗೆ ಒಂದು ನಿಗೂಢವಾದ, ಸ್ವಲ್ಪ ಭಯ ಹುಟ್ಟಿಸೋ ರೋಚಕ ಜಾನಪದ ಕಥೆ ಎದುರಾಗುತ್ತೆ. ಅದೇ ಎಲ್ ಸಜಿನರ್ನ ಕಥೆ.
ಹಾಗಾದ್ರೆ ಯಾರು ಈ ಎಲ್ ಸಜಿನರ್? ಇದೊಂದು ಕೇವಲ ಕಟ್ಟುಕಥೆಯಲ್ಲ. ಇವತ್ತಿಗೂ ಕೂಡ ಅಲ್ಲಿನ ಕೆಲವು ಹಳ್ಳಿಗಳಲ್ಲಿ ಅಮ್ಮಂದಿರು ತಮ್ಮ ತುಂಟ ಮಕ್ಕಳಿಗೆ ಹೆದರಿಸೋಕೆ ಇದೇ ಕಥೆ ಹೇಳ್ತಾರೆ. ನೋಡಿ, ಈ ದಾರಿಯ ವಿಶೇಷತೆನೇ ಇದು. ಇದು ನಮ್ಮನ್ನ ಕೇವಲ ಪ್ರಕೃತಿಗೆ ಹತ್ರ ಮಾಡೋದಲ್ಲ, ಬದಲಿಗೆ ತಲೆಮಾರುಗಳಿಂದ ಹರಿದು ಬಂದಿರೋ ಇಂತಹ ಜೀವಂತ ಕಥೆಗಳಿಗೂ ಆ ಪ್ರದೇಶದ ಸಂಸ್ಕೃತಿಗೂ ಕನೆಕ್ಟ್ ಮಾಡುತ್ತೆ.
ಪಯಣ ಹೀಗೆ ಮುಂದುವರಿಯುತ್ತೆ. ನಾವು ಎರಡನೇ ಹಂತ ತಲುಪಿದಾಗ ಇನ್ನೊಂದು ಸರ್ಪ್ರೈಸ್ ಕಾದಿರುತ್ತೆ. ಇಲ್ಲಿರೋ ಹಳೇ ಕಾಲದ ಫಾರ್ಮ್ ಹೌಸ್ಗಳ ಬಾಗಿಲು, ಕಿಟಕಿಗಳನ್ನ ನೋಡಿದ್ರೆ ಅದರ ಒಂದು ಗ್ಲೋಬಲ್ ಕನೆಕ್ಷನ್ ಅಡಗಿರೋದು ಗೊತ್ತಾಗುತ್ತೆ.
ಇದು ಕೇಳಕ್ಕೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಶತಮಾನಗಳ ಹಿಂದೆ ಇಲ್ಲಿಂದ ಒಣದ್ರಾಕ್ಷಿಗಳನ್ನ ಹಡಗುಗಳಲ್ಲಿ ರಫ್ತು ಮಾಡ್ತಿದ್ರು. ವಾಪಸ್ ಬರುವಾಗ ಆ ಹಡಗುಗಳು ಅಮೆರಿಕಾದ ಅಲಬಾಮಾ ರಾಜ್ಯದ ಮೊಬೈಲ್ ಅನ್ನೋ ಬಂದರಿನಿಂದ ಪೈನ್ ಮರವನ್ನ ಹೊತ್ತು ತರ್ತಿದ್ವಂತೆ. ಯೋಚನೆ ಮಾಡಿ, ಗ್ಲೋಬಲ್ ಹಿಸ್ಟ್ರಿಯ ಒಂದು ತುಣುಕು ಇಲ್ಲಿನ ಮನೆಗಳ ಬಾಗಿಲುಗಳಲ್ಲಿ ಕೆತ್ತನೆಯಾಗಿ ಉಳಿದುಬಿಟ್ಟಿದೆ. ಅದ್ಭುತ ಅಲ್ವಾ?
ಈಗ ಪಯಣದ ಕೊನೆಯ ಹಂತಕ್ಕೆ ಬರೋಣ. ಇಲ್ಲಿನ ಕಥೆ ಸ್ವಲ್ಪ ಬೇರೆ ಥರ ಇದೆ. ಇದು ಭಯ, ಒಂಟಿತನ ಮತ್ತು ಒಂದು ಕಾಯಿಲೆಯ ಬಗ್ಗೆ ಹೇಳುತ್ತೆ. ಇದು ಮನುಷ್ಯರ ಇತಿಹಾಸದ ಒಂದು ಕರಾಳ ಅಧ್ಯಾಯವನ್ನ ನಮ್ಮ ಕಣ್ಮುಂದೆ ತರುತ್ತೆ. ಆದರೆ ಕೇವಲ ಕರಾಳತೆ ಮಾತ್ರ ಅಲ್ಲ, ಇದು ಸಹನೆ ಮತ್ತು ಬದುಕುಳಿಯುವಿಕೆಯ ಕಥೆಯೂ ಹೌದು.
ಫ್ಯಾಂಟಿಲ್ಸ್ ಕಣಿವೆಗೆ ಎಂಟ್ರಿ ಕೊಡ್ತಿತ್ತಾಗೆ ಒಂದು ದೊಡ್ಡ ಪ್ರಶ್ನೆ ನಮ್ಮನ್ನ ಕಾಡೋಕ್ ಶುರು ಮಾಡುತ್ತೆ. ಯಾಕಂದ್ರೆ ಇಡೀ ಕಣಿವೆಯ ಸುತ್ತಲೂ 3.5 ಕಿಲೋಮೀಟರ್ ಉದ್ದದ ಒಂದು ದೊಡ್ಡ ಗೋಡೆ ಇದೆ. ಯಾಕೆ ಈ ಗೋಡೆಯನ್ನು ಕಟ್ಟಿದ್ರು? ಇದರ ಉದ್ದೇಶವಾದ್ರೂ ಏನಿತ್ತು? ಅದಕ್ಕೆ ಸಿಕ್ಕೋ ಉತ್ತರ ನಮ್ಮನ್ನ ಒಂದು ಕ್ಷಣ ಸ್ತಬ್ಧರನ್ನಾಗಿ ಮಾಡುತ್ತೆ. ಅಲ್ಲಿನ ಒಬ್ಬ ಹಳೆಯ ನಿವಾಸಿ ಹೇಳಿದ್ರಂತೆ, ಗಾಳಿ ಹೊರಗೆ ಹೋಗ್ಬಾರ್ದು ಅಂತ ಗೋಡೆ ಕಟ್ಟಿದ್ರು. ಅಬ್ಬಾ, ಇದನ್ ಕೇಳಿದ್ರೆ ಮೈ ಜುಮ್ಮನನ್ನುತ್ತೆ. ಗಾಳಿ ತಪ್ಸ್ಕೊಳ್ಬಾರ್ದು, ಇದು ಬರೀ ಒಂದು ವಾಕ್ಯ ಅಲ್ಲ, ಒಂದು ಕಾಲದ ನೋವು, ಭಯ ಮತ್ತು ಅಜ್ಞಾನದ ಒಂದು ಶಕ್ತಿಯುತ ರೂಪಕ. ಗಾಳಿಗೆ ಗೋಡೆ ಕಟ್ಟುವಷ್ಟು ಭಯ ಅಂದ್ರೆ ಯೋಚಿಸಿ.
ಇಲ್ಲಿಯವರೆಗೆ ನಾವು ಒಂದೊಂದೇ ಕಥೆಯನ್ನ ನೋಡಿದ್ವಿ. ಈಗ ಸ್ವಲ್ಪ ಝೂಮ್ ಔಟ್ ಮಾಡಿ ನೋಡೋಣ. ಆಗ ಗೊತ್ತಾಗತ್ತೆ, ಇಡೀ ಭೂಪ್ರದೇಶವೇ ಒಂದು ದೊಡ್ಡ ಕಥೆ ಪುಸ್ತಕದ ಹಾಗೆ. ಇದು ಹೋರಾಟ, ಹೊಂದಾಣಿಕೆ ಮತ್ತು ಬದುಕುಳಿಯುವಿಕೆಯ ಕಥೆಗಳಿಂದ ತುಂಬಿ ಹೋಗಿದೆ.
ನೋಡಿ, ಇವತ್ತು ನಾವೆಲ್ಲ ಹಳ್ಳಿ ಜೀವನ ಅಂದ್ರೆ ವೀಕೆಂಡಲ್ಲಿ ಹೋಗಿ ಎಂಜಾಯ್ ಮಾಡೋ ಒಂದು ಸುಂದರ ರೊಮ್ಯಾಂಟಿಕ್ ಜಾಗ ಅಂತ ಅನ್ಕೋತೀವಿ. ಆದರೆ ಐತಿಹಾಸಿಕವಾಗಿ ನಿಜವಾಗಿಯೂ ಹಾಗೆ ಇತ್ತಾ? ಇಲ್ಲ. ಆ ಕಾಲದಲ್ಲಿ ಹಳ್ಳಿ ಜೀವನ ಅಂದ್ರೆ ಅದು ಕಷ್ಟಗಳಿಂದ ತುಂಬಿದ, ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕ ಇಲ್ಲದ ಒಂದು ಮುಚ್ಚಿದ ಸಮಾಜವಾಗಿತ್ತು. ಈ ದಾರಿ ನಮಗೆ ಬರೀ ಸೌಂದರ್ಯವನ್ನ ತೋರಿಸೋದಿಲ್ಲ, ಅದರ ಹಿಂದಿರೋ ಈ ಕಠಿಣ ಸತ್ಯವನ್ನು ಮುಖಾಮುಖಿ ಮಾಡಿಸುತ್ತೆ. ಅದಕ್ಕೆ ಇದೊಂದು ಪ್ರಾಮಾಣಿಕ ಪಯಣ.
ಇದಕ್ಕೊಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ 1885ರ ಕಾಲರ ಸಾಂಕ್ರಾಮಿಕ. ಆಗ ಒಂದೇ ಬಾವಿಯಿಂದ ಕುಡಿಯೋ ನೀರು, ಬಟ್ಟೆ ತೊಳೆಯೋ ನೀರು ಎಲ್ಲವನ್ನೂ ಬಳಸಿ ಅನಾಹುತ ಆಗಿ ಹೋಗಿತ್ತು.
ಆ ದುರಂತದಿಂದ ಪಾಠ ಕಲಿತ ಸಮುದಾಯ ಆಮೇಲೆ ಬಟ್ಟೆ ತೊಳೆಯೋಕೆ ಅಂತಾನೆ ಬೇರೆ ಸಾರ್ವಜನಿಕ ಲಾಂಡ್ರಿ ಅಥವಾ ಲೆವೆಡೋರ್ಸ್ಗಳನ್ನ ಕಟ್ಟಿದ್ರು. ಅಂದ್ರೆ ಇವತ್ ನಾವು ನೋಡೋ ಈ ಹಳೆ ಕಟ್ಟಡಗಳು ಕೇವಲ ಕಟ್ಟಡಗಳಲ್ಲ, ಅವು ಒಂದು ಸಮುದಾಯ ಒಂದು ದುರಂತದಿಂದ ಪಾಠ ಕಲಿತು ತಮ್ಮ ಭವಿಷ್ಯವನ್ನ ಹೇಗೆ ರೂಪಿಸ್ಕೊಂಡ್ರು ಅನ್ನೋದಕ್ಕೆ ಮೂಕ ಸಾಕ್ಷಿಗಳು.
ಇಷ್ಟೆಲ್ಲ ಆಯ್ತು, ಈ ದಾರಿ ಕೇವಲ ಹಳೆ ಕಥೆಗಳನ್ನ ಹೇಳಿ ಸುಮ್ನಾಗಲ್ಲ. ಇದು ಭವಿಷ್ಯದ ಬಗ್ಗೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನೂ ನಮ್ಮ ಮುಂದೆ ಇಡುತ್ತೆ. ಇತಿಹಾಸದಿಂದ ಇಷ್ಟೆಲ್ಲ ಪಾಠ ಕಲಿತ ಮೇಲೆ ಈ ಪ್ರದೇಶದ ಭವಿಷ್ಯದ ಬಗ್ಗೆ ನಾವೆಲ್ಲರೂ ಯೋಚಿಸಲೇಬೇಕಲ್ವಾ?
ಹಾಗಾದ್ರೆ ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆಯೇನು? ಈ ಪ್ರದೇಶದ ಭವಿಷ್ಯವೇನು? ಈ ವಿಶಿಷ್ಟವಾದ ಭೂಪ್ರದೇಶವನ್ನ ಹೇಗೆ ಕಾಪಾಡ್ಕೊಳ್ಳೋದು? ಇದು ಬರೀ ಪರಿಸರದ ಪ್ರಶ್ನೆ ಅಂತ ಅನ್ಕೋಬೇಡಿ. ಇದು ನಮ್ಮ ಸಂಸ್ಕೃತಿ, ನಮ್ಮ ಅಸ್ತಿತ್ವಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕೂಡ ಹೌದು.
ಈ ವಿಷಯದ ಬಗ್ಗೆ ಲೇಖಕರು ಹೇಳೋ ಒಂದು ಮಾತು ಬಹಳ ಶಕ್ತಿಯುತವಾಗಿದೆ. ಅವ್ರು ಹೇಳ್ತಾರೆ, ಕಾಡಿಗೆ ಬೆಂಕಿ ಬಿದ್ರೆ ಅದು ಮತ್ತೆ ಚೇತರಿಸ್ಕೊಳ್ಬಹುದು. ಆದ್ರೆ 500 ಮನೆಗಳನ್ನ ಕಟ್ಟೋಕೆ ಅಂತ 5 ಲಕ್ಷ ಚದರ ಮೀಟರ್ ಜಾಗದ ಮೇಲೆ ಬುಲ್ಡೋಸರ್ ಹಾಯಿಸಿದ್ರೆ ಅದನ್ನ ಮತ್ತೆ ಸರಿಪಡಿಸೋಕೆ ಸಾಧ್ಯವೇ ಇಲ್ಲ. ಇದು ಎಷ್ಟು ಸತ್ಯವಾದ ಮಾತು ಅಲ್ವಾ?
ಹಾಗಾಗಿ ಕೊನೆಯದಾಗಿ ಹೇಳೋದಾದ್ರೆ, ಈ ಇಡೀ ಯೋಜನೆಯ ಉದ್ದೇಶ ತುಂಬಾನೇ ಸ್ಪಷ್ಟವಾಗಿದೆ. ಇದು ಕೇವಲ ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಅಲ್ಲ, ಖಂಡಿತ ಅಲ್ಲ. ಇದೊಂದು ಕರೆ. ಈ ಭೂಮಿಯನ್ನ, ಇಲ್ಲಿನ ಸಂಸ್ಕೃತಿಯನ್ನ ಉಳಿಸೋಕೆ, ಒಂದು ಸುಸ್ಥಿರ ಭವಿಷ್ಯವನ್ನ ಕಟ್ಟೋಕೆ ಒಂದು ಜಾಗೃತಿಯ ಚಳವಳಿ.
ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ದಾರಿಗಳು ಅಂದ್ರೆ ಕೇವಲ ನಡೆಯೋಕಿರೋ ಜಾಗನ, ಅಥವಾ ಅವು ನಮ್ಮ ಭವಿಷ್ಯವನ್ನ ಕಟ್ಟೋಕಿರೋ ಮಾರ್ಗಗಳ? ಈ ಪ್ರಶ್ನೆಯ ಬಗ್ಗೆ ಖಂಡಿತ ಯೋಚಿಸಿ.